ಸೈನಿಕ ಪತ್ರಗಳನ್ನು ಸಲ್ಲಿಸಿದರು.
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಎದ್ದು ನಿಂತು ಗೌರವ ಸಲ್ಲಿಸೋಣ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಇದೀಗ ಧ್ವಜಾರೋಹಣ.
ಧ್ವಜಾರೋಹಣದ ನಂತರ ರಾಷ್ಟ್ರಗೀತೆ ಮೊಳಗಲಿದೆ.
ಅವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ.
ಕುಮಾರಿ ಬಿಂದುಮಣಿ ಆರ್ ಎನ್ ಇವರು ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಇಂದಿನ ಕವಾಯತಿನಲ್ಲಿ ಭಾಗವಹಿಸಿರ್ತಕ್ಕಂಥ ವಿವಿಧ ಪಡೆಗಳ ಈಗ
ಡಿಎಆರ್ ಘಟಕ ಕಲಬುರಗಿ ಜಿಲ್ಲೆ, ಅರಣ್ಯ ಇಲಾಖೆ, ಸಿಆರ್ ಘಟಕ ಕಲಬುರಗಿ ನಗರ, ಹೀಗೆ ಹಲವು ತುಕಡಿಗಳು.
ಮುಖ್ಯಮಂತ್ರಿಗಳು ಈಗ ಮೊದಲನೇ ಪಡೆಯ ಪರಿವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಡಿಆರ್ ಘಟಕ ಕಲಬುರಗಿ ಜಿಲ್ಲೆ ಹಾಗೂ ಅರಣ್ಯ ಇಲಾಖೆ ಪಡೆ, ಈ ಎರಡು ಪಡೆಗಳ ತುಕಡಿ ನಾಯಕರಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಮುಂದೆ ಸಾಗ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ತದನಂತರ ತದನಂತರ ಮಾನ್ಯರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ವಿಭಾಗ ಹಾಗೂ ಸಿಆರ್ ಘಟಕ ನಾಯಕರ ತಂಡದಿಂದ ಗಾಂಧಿ ಬಾಲಕಿಯರ ವಸತಿ ಶಾಲೆಯ ಮಕ್ಕಳಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ.
ಈಗ ಸಿವಿಲ್ ಕಲಬುರಗಿ ನಗರದ ಒಂದು ಪರಿವೀಕ್ಷಣೆ ಹಾಗೂ ಸಿವಿಲ್ ಕೆಸಿಡಿಟಿ ಕಾನ್ವೆಂಟ್ ಪ್ರೌಢಶಾಲೆ ಈ ಮಕ್ಕಳ ಪಡೆಯ ಪರಿವೀಕ್ಷಣೆಯನ್ನು ಸನ್ಮಾನ್ಯರು ನೆರವೇರಿಸ್ತಾ ಇದ್ದಾರೆ.
ಇದೀಗ ಮಾನ್ಯರು ಸಿವಿಲ್ ಕಲಬುರಗಿ ನಗರ ಮತ್ತು ಸರ್ಕಾರಿ ಕನ್ಯಾ ಕನ್ಯಾ ಪ್ರೌಢಶಾಲೆಯ ಮಕ್ಕಳಿಂದ ಗೌರವ ವಂದನೆಯನ್ನು.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜಗತ್ ಕಲಬುರಗಿ, ಭಾರತ ಸೇವಾದಳ ಕಲಬುರಗಿ, ಕುಮಾರ ಸೈಯದ್ ಸಕ್ಲಿನ್ ಅಹಮದ್ ಮುಂದಾಳತ್ವವಿದೆ.
ಈಗ ಕೊನೆಯ ಒಂದು ಪಡೆ ಎನ್ ಸಿ ಸಿ ಒಂದು ಬೆಟಾಲಿಯನ್ ಕಲಬುರಗಿ ಬಾಯ್ಸ್ ಹಾಗೂ ಬೋಸ್ ಮಿಲಿಟರಿ ಪ್ರಾಥಮಿಕ ಶಾಲೆ ರಾಮ ಮಂದಿರ ಕಲಬುರಗಿ ಅಂತ ನಾನು ಹೇಳ್ಬೋದು. ಎಲ್ಲರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮೆಡೆ ಬರುವಾಗ ಜೋರಾಗಿ ಚಪ್ಪಾಳೆಯೊಂದಿಗೆ ಶುಭಾಶಯ ಕೋರಬೇಕಂತ ಮೊದಲು ಕೇಳ್ಕೊಳ್ತಾ ಇದ್ದೇನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಬಳಿಗೆ ಬಂದಾಗ
ಮಹೋತ್ಸವದಲ್ಲಿ ಕಲಬುರಗಿಯಲ್ಲಿ ಭಾಗಿಯಾಗಿ ಎಲ್ರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದರು ಹಾಗೂ ಅಪಾರ ಕೊಡುಗೆಗಳನ್ನು ಈ ಭಾಗಕ್ಕೆ ಸರ್ವಾಂಗೀಣ ಅಭಿವೃದ್ಧಿಗೆ ನೀಡಿದ್ದರು. ಅದೇ ರೀತಿ ಈ ವರ್ಷ ಕೂಡ ನಮ್ಮ ತ್ರೀ ಸೆವೆಂಟಿ ಒನ್ ಜೆ ದಶಮಾನೋತ್ಸವದಲ್ಲಿರ್ತಕ್ಕಂಥ ನಮ್ಮ ಕಲ್ಯಾಣ ನಾಡು ಈ ಸಂದರ್ಭದಲ್ಲಿ ಕೂಡ ಆಗಮಿಸಿ
ಅಭಿವೃದ್ಧಿಗಾಗಿ ವಿಶೇಷ ಅನುದಾನವನ್ನ ಕೊಟ್ಟಿದ್ದಾರೆ. ಈ ಬಾರಿಯೂ ಕೂಡ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಜನಪರವಾದ ಮುಖ್ಯಮಂತ್ರಿ, ಜನಮಿತ್ರ ಎನ್ನುವ ಹೆಸರಿನಿಂದ ಅವರು ಬಿರುದಾಂಕಿತರಾಗಿ ಮನೆ ಮಾತಾಗಿದ್ದಾರೆ. ಸಮಾಜಮುಖಿಯಾದ ಅವರ ಎಲ್ಲ ಕಾರ್ಯವೈಖರಿಗಳಿಗೆ ನಮ್ಮೆಲ್ಲರ ಅಭಿಮಾನದ ಗೌರವ.
ಹಾಗೂ ಸಹಾಯಕ ಪರೇಡ್ ಕಮಾಂಡರ್ ಇವರ ಈರ್ವರ ನೇತೃತ್ವದಲ್ಲಿ
ಇಪ್ಪತ್ನಾಲ್ಕು ತುಕಡಿಗಳು ಹಗಲಿರುಳು ಶ್ರಮಿಸಿ ಈ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ.
ಈ ಎಲ್ಲ ಪಡೆಗಳು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಪರೇಡ್ ಅನ್ನು ನೆರವೇರಿಸ್ತಾ ಇದ್ದಾರೆ. ಪರೇಡ್ ಕಮಾಂಡರ್ ಹಾಗೂ
ಸಿಜಿ ಅಕಾಡೆಮಿ ಆಂಗ್ಲ ಪ್ರೌಢಶಾಲೆ ಕಲಬುರಗಿ, ಕುಮಾರ್ ಸೈಯದ್ ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಜಗತ್ ಕಲಬುರಗಿ, ಭಾರತ್ ಸೇವಾದಳ ಕುಮಾರಿ ಸಮಯ ಅವರ ನೇತೃತ್ವದಲ್ಲಿ.
ಕಲಬುರಗಿ ಕುಮಾರಿ ರೀತೇಶ ಅವರ ನೇತೃತ್ವದಲ್ಲಿ
ಪರಿಚಯವನ್ನು ಮಾಡಿಕೊಟ್ಟಂತಹ ಎಲ್ಲ ತುಕಡಿಗಳಿಗೂ ಬಂಧುಗಳೇ, ನಾವು ನೀಡಿದಂತಹ ಕರತಾಡನ ಸಾಕಾಗೋದಿಲ್ಲ. ಜೋರಾದ ಕರತಾಡನದ ಮುಖೇನ ಇಲ್ಲಿನ ಕರ್ನಾಟಕದ ಜಾನಪದ ಕಲೆಗಳಲ್ಲಿ ನಮ್ಮೆಲ್ಲರನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಳ್ಳುವಂತಹ ಅಭೂತಪೂರ್ವವಾಗಿರ್ತಕ್ಕಂತಹ ಜಾನಪದ ಪ್ರಾಕಾರ.
ನೃತ್ಯವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ.
ಬಂಧುಗಳೇ, ಬಂಜಾರ ನೃತ್ಯ ನಮ್ಮ ರಾಜ್ಯದ ಮತ್ತೊಂದು ವೈಶಿಷ್ಟ್ಯತೆಗಳಲ್ಲಿ ಒಂದು, ತಮ್ಮದೇ ಆದ ವಿಶಿಷ್ಟವಾಗಿರ್ತಕ್ಕಂಥ
ಡೆಂಗಿ ಜ್ವರದ ಕುರಿತಾದ ಲಕ್ಷಣಗಳು, ಚಿಕಿತ್ಸೆ ಮತ್ತು ಅನುಸರಣೆ, ಡೆಂಗ್ಯೂ ಜ್ವರದ ನಿಯಂತ್ರಣದ ಕ್ರಮಗಳು ಎಲ್ಲವನ್ನ ಒಳಗೊಂಡಿದೆ ಈ ಸ್ತಬ್ಧ ಚಿತ್ರ.
ಅದಾದ ಮೇಲೆ ಕರ್ಣಿ ಮಜಲಿನ ಒಂದು ಝಲಕನ್ನ ಈ ಎಲ್ಲ ಕಲಾವಿದರು ತೋರಿಸ್ತಾ ಇದ್ದಾರೆ. ಶ್ರೀ ಭೀಮರಾಯ ಭಜಂತ್ರಿ ದಾಸರ
ಜನಶ್ರೀ ಯೋಜನೆಗಳು ಜಾರಿಯಲ್ಲಿವೆ. ಅನ್ನಭಾಗ್ಯ ಅಡಿಯಲ್ಲಿ ಡಿಬಿಟಿ ಯೋಜನೆ ಅಡಿಯಲ್ಲಿ ಅಂತ್ಯೋದಯ ಅನ್ನ ಹಾಗೂ ಆದ್ಯತಾ ಪಡಿತರ ಚೀಟಿ ಆರೋಗ್ಯ ಸಾರ್ವಜನಿಕರ ಆರೋಗ್ಯ ಕಾಪಾಡಲು ಬದ್ಧವಾಗಿದೆ. ನಗರದ ನೈರ್ಮಲ್ಯೀಕರಣ ಹಾಗೂ ಸ್ವಚ್ಛತೆಯನ್ನು ನಿರ್ವಹಿಸಲು ಪಾಲಿಕೆಯು ಸ್ವಚ್ಛತಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದೆ.
ಈಗ ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ಆವಿಷ್ಕಾರ ಯೋಜನೆಯ ಈ ಒಂದು ಅರ್ಥಪೂರ್ಣ ಸ್ತಬ್ಧ ಚಿತ್ರ.
ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ತೇರಿನ ಮೂಲಕ ಕಲಬುರಗಿ ಜಿಲ್ಲೆಯ ಐದು ಲಕ್ಷ ಐವತ್ತು ಸಾವಿರ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕದ
ಇವರ ತಂಡ ಪ್ರದರ್ಶನವನ್ನು ನೀಡಿದೆ. ಬಂಧುಗಳೇ, ದಯವಿಟ್ಟು ಗಮನಿಸಿ, ಕಲಾವಿದರಿಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ಕೇಳಿಸಬೇಕಾಗಿರುವುದು ಚಪ್ಪಾಳೆಯ ಸದ್ದು. ಇದೀಗ ವಿಡಿಯೋ ಲಾಂಚ್ ಅನ್ನು ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೆರವೇರಿಸುತ್ತಿದ್ದಾರೆ.
ಕಲಬುರಗಿ ಅಂಬೇಡ್ಕರ್ ಮಹಾವಿದ್ಯಾಲಯದಲ್ಲಿ ಕಲಾ ವಿಭಾಗದಲ್ಲಿ ಪದವಿಯನ್ನ ಪಡೆದಿದ್ದಾರೆ. ಶ್ರೀಮತಿ ಚಂದ್ರಕಲಾ ಅವರೊಂದಿಗೆ ವಿವಾಹವಾಗಿ ಮೂರು ಮಕ್ಕಳನ್ನು ಹೊಂದಿದ್ದಾರೆ.
ದೇಶ ಸೇವೆಗಾಗಿ ಸೈನಿಕನಾಗಿ ಡಿಸೆಂಬರ್ ಎರಡು ಸಾವಿರದ ಎರಡರಲ್ಲಿ ಬಿಎಸ್ಎಫ್ ಹೆಡ್ ಕಾನ್ಸ್ಟೇಬಲ್ ಆಗಿ ಸೇವೆಗೆ ಸೇರಿರುತ್ತಾರೆ. ಜಮ್ಮು ಕಾಶ್ಮೀರ, ಗುಜರಾತ, ರಾಜಸ್ಥಾನ, ಕೋಲ್ಕತ್ತಾ, ಪಶ್ಚಿಮ ಬಂಗಾಳದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ಬಾಂಗ್ಲಾದೇಶ ಅಂತಾರಾಷ್ಟ್ರೀಯ ಗಡಿ ತ್ರಿಪುರಾದಲ್ಲಿ ಯುದ್ಧ ಮತ್ತು ಯುದ್ಧದಂತಹ ಕಾರ್ಯ. ಡಾಕ್ಟರ್ ಅಜಯ್ ಧರ್ಮಸಿಂಗ್, ಮಾನ್ಯ ಅಧ್ಯಕ್ಷರು, ಮಂಡಳಿ ಕಲಬುರಗಿ ಹಾಗೂ ವಿಧಾನಸಭಾ ಸದಸ್ಯರು ಜೇವರ್ಗಿ ಇವರ ಮುಂದಾಳತ್ವದಲ್ಲಿ ಇದೀಗ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಬಿಡುಗಡೆ. ಅಭಿವೃದ್ಧಿಯ ಪಕ್ಷಿ ನೋಟ. ಚಾಲಕರು ಸಹ ಇದರ ಜೊತೆಗೆ ಕಲ್ಯಾಣ ಕರ್ನಾಟಕ ಉತ್ಸವದ ಈ ಸುದಿನದಂದು ಸಂಕಲ್ಪವನ್ನು ತೊಡ
ಸುರಕ್ಷತೆಗೆ ಮತ್ತೊಂದು ಹೆಸರು ಕಲ್ಯಾಣ ಕರ್ನಾಟಕ. ಮಷೀನ್ಗಳನ್ನ ರೂಪಿಸಲಾಗಿದೆ. ರಾಜ್ಯದಲ್ಲಿ ಚಾಲ್ತಿಯಲ್ಲಿರುವ ಕೃಷಿ ಯಂತ್ರಧಾರೆ ಕೇಂದ್ರಗಳನ್ನು ಇನ್ನಷ್ಟು ಬಲಪಡಿಸಲು ರಾಜ್ಯ ವಲಯ ಚಾಲ್ತಿ ಯೋಜನೆಯಡಿ ಅನುಷ್ಠಾನ ಮಾಡಲು ಉದ್ದೇಶವನ್ನ ಹೊಂದಿದೆ.
ಹಾಗೇನೆ ಕಲಬುರಗಿ ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷ
ಲೋಕಾರ್ಪಣೆಗೊಳಿಸುತ್ತಿದ್ದಾರೆ. ರೈತ ಮಿತ್ರನಾಗಲಿದೆ ಈ ಕಬ್ಬು ಕಟಾವು ಯಂತ್ರ. ತೊಗರಿ ಬೇಳೆಯ ನಂತರ ಕಬ್ಬಿನ ಶ್ರೀ Siddaramaiah ನವರು ಲೋಕಾರ್ಪಣೆಗೊಳಿಸುತ್ತಿದ್ದಾರೆ. ಹೈಟೆಕ್ ಹಾರ್ವೆಸ್ಟರ್ ಕಬ್ಬು ಕಟಾವು ಯಂತ್ರ.
ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಾಗಿದ್ದಾರೆ.
ಗಮನಿಸಿ, ಈ ಯಂತ್ರಗಳನ್ನು ತಯಾರಿಸಲಾಗಿದೆ. ಜೊತೆಗೆ ಈ ಭಾಗದ ರೈತರಿಗಾಗಿ ವಿಶೇಷವಾಗಿ ವಿನ್ಯಾಸವನ್ನ ಗೊಳಿಸಲಾಗಿದೆ. ಆಯಾಯ ಪ್ರದೇಶಕ್ಕೆ ತಕ್ಕ ಹಾಗೆ ಇದನ್ನ ವಿನ್ಯಾಸಗೊಳಿಸಲಾಗ್ತಾ ಇದೆ.
ಕಲಿಕಾ ಆಸರೆ ಅಭ್ಯಾಸ ಪುಸ್ತಕದ ವಿತರಣೆಯಾಗುತ್ತಿದೆ. ಈ ಭಾಗದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಫಲಿತಾಂಶ ರಾಜ್ಯದ ಸರಾಸರಿ ಫಲಿತಾಂಶಕ್ಕಿಂತ ತೀರಾ ಹಿಂದುಳಿದಿರುವುದನ್ನು ಗಮನಿಸಲಾಗಿದೆ. ಇದಕ್ಕಾಗಿ ಮಂಡಳಿ ವತಿಯಿಂದ ಕಳೆದ ಎರಡು ವರ್ಷಗಳಿಂದ ಕಲಿಕಾಸರೆ ಎನ್ನುವ ಹೆಸರಿನ ಅಭ್ಯಾಸ ಪುಸ್ತಕಗಳನ್ನು ತಯಾರಿಸಿ ಕಲಿಕೆಯಲ್ಲಿ ಹಿಂದುಳಿದ ಹತ್ತನೇ ತರಗತಿಯ
ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕಾಸರೆ ಪುಸ್ತಕ ದೊರೆಯುವಂತಾಗಿ ಬರುವ ಮೂರು ವರ್ಷಗಳಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಗಣನೀಯವಾಗಿ ಹೆಚ್ಚಳಗೊಳ್ಳುವ ವಿಶ್ವಾಸವಿದ್ದು, ಈ ಉದ್ದೇಶಕ್ಕಾಗಿ ತಯಾರಿಸಿರುವ ಕಲಿಕಾಸರೆ ಅಭ್ಯಾಸ ಪುಸ್ತಕಗಳನ್ನ ಸಾಂಕೇತಿಕವಾಗಿ ನಾಲ್ಕು ಶಾಲೆಗಳ ವಿದ್ಯಾರ್ಥಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ವೇದಿಕೆ ಮೇಲಿರುವಂತಹ ಸಚಿವ ಸಂಪುಟದ ಸಹೋದ್ಯೋಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.